ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ನಾನು ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು ಐದಾರು ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ. ನಿಮ್ಮ ಶತ್ರುವಿಗೆ ದರಿದ್ರ ಬರಬೇಕಾ? ತುಂಬ ಹಿಂಸೆ ಕೊಟ್ಟಿರ್ತಾರೆ ಜೀವನದಲ್ಲಿ, ನಿಮ್ಗೆ ಏಳಿಗೆ ಆಗೋದಕ್ಕೆ ಬಿಡಲ್ಲ, ಹಿಂಸೆ ಕೊಟ್ಟಿರ್ತಾನೆ. ಅದೆಲ್ಲವನ್ನು ಕೂಡ ಈ ಒಂದೇ ಒಂದು ಮಂತ್ರದಿಂದ ನೀವು ಪರಿಹಾರ ಮಾಡ್ಕೊಬಿಡ್ಬೋದು. ಅದ್ಭುತವಾದಂಥ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಒಂದು ಅದ್ಭುತವಾದಂಥ ಮಂತ್ರ, ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಶತ್ರುವಿಗೆ ದಾರಿದ್ರ್ಯ ಬಂದ್ಬಿಡ್ತದೆ. ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಅಂತಂದರೆ, ಖಂಡಿತವಾಗ್ಲೂ ಕೂಡ ಶತ್ರು ಅವನತಿ ಹೊಂದುವಂಥದ್ದನ್ನು, ಶತ್ರುವಿಗೆ ದಾರಿದ್ರ್ಯ, ಯಾಕಂದರೆ ನೀವು ಕೊಡುವಂಥದ್ದಲ್ಲ, ಭಗವಂತ ಕೊಡುವಂಥ ಒಂದು ಇದು ಇದು ಯಾರಿಗೂ ಕರ್ಮ ಅನ್ನೋಂಥ ತಟ್ಟದೇ ಇಲ್ಲ, ಗೊತ್ತಲ್ಲ. ಹಾಗಾಗಿ ಅದನ್ನು ನೋಡ್ತೀರಾ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇಷ್ಟು ವರ್ಷದಿಂದ ಸಿಕ್ಕಿಲ್ಲ, ಬಟ್ ಹೆಂಗೆ ವರ್ಕ್ ಆಯಿತು ಇದು ಮ್ಯಾನಿಫೆಸ್ಟೇಷನ್? ಮನುಷ್ಯನ ಒಂದು ಮೆದುಳಿಗೆ ಎಷ್ಟು ಶಕ್ತಿ ಇದೆ ಅಂತಂದರೆ, ಆ ಅವರಿಗೆ ನಮ್ಮ ಗುರುಗಳ ಹತ್ರ ಮದುವೆ ಫಿಕ್ಸ್ ಆಗೇ ಆಗುತ್ತೆ ಅಂತ ಅಚಲವಾದಂತಹ ಒಂದು ನಂಬಿಕೆ ಇತ್ತು. ಅದು ಕೆಲಸ ಆಗೇ ಹೋಯಿತು, ಅದು ಹೆಂಗೋ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಒಂದು ಒಳ್ಳೆ ಉದಾಹರಣೆ ಅಂತ, ಒಂದು ಹೆಣ್ಣು ಹಾವು ಒಂದು ಗಂಡು ಹಾವನ್ನು ಆಕರ್ಷಣೆ ಮಾಡೋದಕ್ಕೆ ತನ್ನ ದೇಹದಲ್ಲಿ ಒಂದು ವಿಚಿತ್ರವಾದಂಥ ವಿಶೇಷವಾದಂಥ ಒಂದು ವೈಬ್ರೇಷನ್ಸ್ನ ಸ್ಪ್ರೆಡ್ ಮಾಡುತ್ತಂತೆ. ಅಂತ ಒಂದು ಥರ ಒಂದು ದ್ರವವನ್ನು ಸ್ಪ್ರೆಡ್ ಮಾಡುತ್ತೆ. ಅದು ಐದು ಕಿಲೋಮೀಟ್ರು ದೂರ ಇರುವಂತಹ ಒಂದು ಗಂಡು ಹಾವನ್ನು ಆಕರ್ಷಣೆ ಮಾಡುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಓ, ಈ ಕಡೆ ಒಂದು ಹೆಣ್ಣಾವಿದೆ, ಹೋಗಬೇಕು ಅಂತ. ಅಂದರೆ ಒಂದು ಪ್ರಾಣಿಗಳಿಗೆ ವಿವೇಕ ಇಲ್ಲದೆ ಇರುವಂತಹ ಒಂದು ಪ್ರಾಣಿಗಳಿಗೇ ಅಷ್ಟೊಂದು ಒಂದು ಶಕ್ತಿ ಇದೆ ಅಂತಂದರೆ ಮನುಷ್ಯನಿಗೆ ಇನ್ನೆಷ್ಟು ಶಕ್ತಿ ಇದೆ ನೀವು ಅರ್ಥ ಮಾಡ್ಕೊಳ್ಳಿ. ಅರೆ ತಲೆ ಶೋಲೆ ಅಂತಂದರೆ ಈ ಒತ್ ಒತ್ತೆಲ್ಲ ನೋವು ಅಂತಾರೆ. ಅರೆ ತಲೆ ಶೋಲೆ ಅರ್ಧ ಕಡೆ ಮಾತ್ರ ನೋಯ್ತಾ ಇರುತ್ತೆ, ಗೊತ್ತಲ್ಲ. ರೈಟ್ ಬ್ರೈನು ಮತ್ತು ಲೆಫ್ಟ್ ಲೆಫ್ಟ್ ಬ್ರೈನ್ ಅಂತ ಎರಡು ಥರ ಇರುತ್ತೆ. ಅರೆ ತಲೆ ಒತ್ತಲೆ ನೋವು ಅಂತಂದರೆ ಒಂದು ರೈಟ್ ರೈಟ್ ಸೈಡಲ್ಲಿ ನಿಮ್ಮ ಒಂದು ಬಲಭಾಗದಲ್ಲಿ ನೋಯ್ತಾ ಇತ್ತು ಅಂತಂದರೆ ನೀವೇನೋ ಚಿತ್ರ ಕ್ರಿಯೇಟಿವ್ ಬ್ರೈನ್ ಅಂತ ಹೇಳ್ತಾರೆ ಅದನ್ನು. ಕ್ರಿಯೇಟಿವ್ ಬ್ರೈನಲ್ಲಿ ಏನು ಮಾಡಬೇಕು, ಹೆಂಗೆ ಮಾಡಿದ್ರೆ ಅಯ್ಯೋ ನಾನು ಇಷ್ಟು ಚೆನ್ನಾಗಿ ಕವನ ಬರ್ತಾ ಬರ್ತಾನೆ ಇಲ್ಲ, ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸ್ತಾ ಇದ್ದೀನಿ ಬರ್ತಾ, ಇಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾ ಇದ್ದೀನಿ, ಕ್ರಿಯೇಟಿವ್ ಮಾಡ್ತಾ ಇದ್ದಾಗ ನಿಮಗೆ ಸ್ಯಾಟಿಸ್ಫಿಕೇಷನ್ ಆಗಿಲ್ಲ ಅಂದರೆ ಒತ್ತಲೆ ನೋವು ಬರುತ್ತೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು, ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಾಯ್ತಂದರೆ, ಅರೆ ತಲೆ ಶೋಲೆ ಅಂತಂದರೆ ಈ ಒತ್ತು ಒತ್ತೆಲ್ಲ ನೋವು ಅಂತಾರೆ. ಅರೆ ತಲೆ ಶೋಲೆ ಅರ್ಧ ಕಡೆ ಮಾತ್ರ ನೋಯ್ತಾ ಇರುತ್ತೆ, ಗೊತ್ತಲ್ಲ. ರೈಟ್ ಬ್ರೈನು ಮತ್ತು ಲೆಫ್ಟ್ ಲೆಫ್ಟ್ ಬ್ರೈನ್ ಅಂತ ಎರಡು ಥರ ಇರುತ್ತೆ. ಅರೆ ತಲೆ ಒತ್ತಲೆ ನೋವು ಅಂತಂದರೆ ಒಂದು ರೈಟ್ ರೈಟ್ ಸೈಡಲ್ಲಿ ನಿಮ್ಮ ಒಂದು ಬಲಭಾಗದಲ್ಲಿ ನೋಯ್ತಾ ಇತ್ತು ಅಂತಂದರೆ ನೀವೇನೋ ಚಿತ್ರ ಕ್ರಿಯೇಟಿವ್ ಬ್ರೈನ್ ಅಂತ ಹೇಳ್ತಾರೆ ಅದನ್ನು. ಕ್ರಿಯೇಟಿವ್ ಬ್ರೈನಲ್ಲಿ ಏನು ಮಾಡಬೇಕು, ಹೆಂಗೆ ಮಾಡಿದ್ರೆ ಅಯ್ಯೋ ನಾನು ಇಷ್ಟು ಚೆನ್ನಾಗಿ ಕವನ ಬರ್ತಾ ಬರ್ತಾನೆ ಇಲ್ವ, ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸ್ತಾ ಇದ್ದೀನಿ ಬರ್ತಾ ಇಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾ ಇದ್ದೀನಿ, ಕ್ರಿಯೇಟಿವ್ ಮಾಡ್ತಾ ಇದ್ದಾಗ ನಿಮಗೆ ಸ್ಯಾಟಿಸ್ಫಿಕೇಷನ್ ಆಗಿಲ್ಲ ಅಂದರೆ ಒತ್ತಲೆ ನೋವು ಬರುತ್ತೆ. ಇನ್ನೊಂದು ಎಡಗಡೆ ಒತ್ತಾಯಿತು ಅಂದರೆ ಲಾಜಿಕಲ್ ಬ್ರೈನು, ಅಯ್ಯೋ ನಂಗೆ ಅವ್ರು ಹಿಂಗೆ ಮಾಡಿಬಿಟ್ರೆ ಹಿಂಗೆ ಮಾಡಿಬಿಟ್ರೆ ನಾನು ಈ ಥರ ಮಾಡಿಬಿಡ್ತು ಅಂದರೆ ಲಾಸ್ ಆಗಿಬಿಡುತ್ತೆ ಬಿಸ್ನೆಸ್ಸು, ಈ ಥರ ಲಾಜಿಕಲಿ ನಾವು ತುಂಬ ಚಿಂತೆಯನ್ನು ಮಾಡ್ತು ಅಂತಂದರೆ ಎಡಗಡೆ ನೋವು ಬರುತ್ತೆ, ಗೊತ್ತಲ್ಲ. ಯಾವಾಗಲೂ ಒಂದೇ ಥರ ಚಿಂತೆ ಮಾಡ್ತಾ ಇರ್ತಾರೆ, ಆವಾಗ ಒತ್ತಲೆ ನೋವು ಬರುತ್ತೆ ಒಂದೇ ಇದರಲ್ಲಿ. ಅದಕ್ಕೆ ಅದು ಹೋಗಬೇಕು ಅಂತಂದರೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದರೆ ಹೃದಯ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳು ಮಾಡಿಸ್ಬೇಕು, ಹೆಬ್ಬೆರಳು ಪ್ಲಸ್ ಮಧ್ಯ ಬೆರಳು ಪ್ಲಸ್ ಉಂಗುರದ ಬೆರಳು ಮಾಡಿಸ್ಬೇಕು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತು ಅಂತಂದರೆ ನಿಮಗೆ ಅರೆತಲೆ ಶೋಲೆ ಸಂಪೂರ್ಣವಾಗಿ ನಿಂತು ಹೋಗುತ್ತದೆ, ಗೊತ್ತಲ್ಲ. ಇದನ್ನು ಮಾಡಿ ಎಷ್ಟು ನಿಮಿಷ ಮಾಡಬೇಕು? ಹತ್ತು ನಿಮಿಷ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಮನುಷ್ಯನ ಮೈಂಡು ಏನನ್ನು ಯೋಚಿಸ್ತಾ ಇರುತ್ತೋ ಅದನ್ನೇ ಪಡೆಯುತ್ತದೆ, ತಿಳ್ಕೊಳ್ಳಿ. ಹೇಳಿ, ಏನು ಯೋಚನೆ ಮಾಡ್ತಾ ಇರ್ತೀವೋ ಅದನ್ನೇ ನಂಬುತ್ತೀವಿ, ಏನನ್ನು ನಂಬುತ್ತೀವೋ ಅದನ್ನೇ ಪಡಿತೀವಿ. ನೋಡಿ, ಮನುಷ್ಯನ ಮೈಂಡು ಏನು ಅಂತಂದರೆ, ಮನುಷ್ಯನ ಶಕ್ತಿ ಎಷ್ಟಿದೆ ಅಂತಂದರೆ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಏನಕ್ಕೆ ಅಷ್ಟೊಂದು ಸ್ಟ್ರಾಂಗ್ ಆಗ್ತಾಯಿದ್ರು ಅಂತ ಅಂದರೆ, ಅವರು ಕಣ್ಣು ಮುಚ್ಕೊಂಡಿದ್ದು ಇವಾಗ ದೇವ್ರು ಬಂದು ತಪಸ್ಸು ಮಾಡ ಮಾಡಿದ ತಕ್ಷಣ ದೇವ್ರು ಬಂದು ವರ ಕೊಡ್ತಾಯಿತ್ತು ಅಂತ ಅಂತ ಅಂತೈತಲ್ಲ. ದೇವರು ಬರೋದು ವರ ಕೊಡೋದು ಅದು ಸೆಕೆಂಡ್ರಿ. ಇವರು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ ಮ್ಯಾನಿಫೆಸ್ಟೇಷನ್ ಅಂತಂದರೆ, ಮ್ಯಾನಿಫೆಸ್ಟೇಷನ್ ಅಂದರೆ ಇರೋಂಥದ್ದು ಆಗುವಂಥದ್ದು ಅಂತ ಗೊತ್ತಲ್ಲ, ಅದು ಆಗುವಂಥದ್ದು. ಈಗ ಏನು ನಾವು ಮನಸ್ಸಲ್ಲಿ ನಾವು ಅನ್ಕೋತೀವೋ ಅದು ಆಗ್ತಾ ಇತ್ತು. ಅದಕ್ಕೆ ಏನು ಮಾಡೋದು, ಅದೆಲ್ಲ ಒಂದು ಶಕ್ತಿಯನ್ನು ಮನುಷ್ಯನ ಒಂದು ಮೆದುಳು ಏನು ಅಂತಂದರೆ ನೋಡಿ, ಒಂದು ಒಳ್ಳೆ ಉದಾಹರಣೆ ಅಂತ, ಒಂದು ಹೆಣ್ಣು ಹಾವು ಒಂದು ಗಂಡು ಹಾವನ್ನು ಆಕರ್ಷಣೆ ಮಾಡೋದಕ್ಕೆ ತನ್ನ ದೇಹದಲ್ಲಿ ಒಂದು ವಿಚಿತ್ರವಾದಂಥ ವಿಶೇಷವಾದಂಥ ಒಂದು ವೈಬ್ರೇಷನ್ಸ್ನ ಸ್ಪ್ರೆಡ್ ಮಾಡುತ್ತಂತೆ. ಅಂತ ಒಂದು ಥರ ಒಂದು ದ್ರವವನ್ನು ಸ್ಪ್ರೆಡ್ ಮಾಡುತ್ತೆ. ಅದು ಐದು ಕಿಲೋಮೀಟ್ರು ದೂರ ಇರುವಂತಹ ಒಂದು ಗಂಡು ಹಾವನ್ನು ಆಕರ್ಷಣೆ ಮಾಡುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಓ, ಈ ಕಡೆ ಒಂದು ಹೆಣ್ಣಾವಿದೆ, ಹೋಗಬೇಕು ಅಂತ.
ಅಂದರೆ ಒಂದು ಪ್ರಾಣಿಗಳಿಗೆ ವಿವೇಕ ಇಲ್ಲದೆ ಇರುವಂಥ ಒಂದು ಪ್ರಾಣಿಗಳಿಗೇ ಅಷ್ಟೊಂದು ಒಂದು ಶಕ್ತಿ ಇದೆ ಅಂತಂದರೆ ಮನುಷ್ಯನಿಗೆ ಇನ್ನೆಷ್ಟು ಶಕ್ತಿ ಇದೆ ನೀವು ಅರ್ಥ ಮಾಡ್ಕೊಳ್ಳಿ. ಆದರೆ ಆ ಮನುಷ್ಯನೂ ಕೂಡ ಎಂಥ ಕಡೆ ಇದ್ದಾನೆ ಏನು, ಇವಾಗ ಪೊಲೀಸ್ನವರು ಕೂಡ ಕೇವಲ ಒಂದು ಊಹನಾ ತಂದು ತನ್ನ ಊಹೆಯಿಂದನೇ ಕಳ್ಳ ಯಾರು ಅಂತ ಕಂಡುಹಿಡಿತಾರೆ, ಕೊಲೆಗಾರ ಯಾರು ಅಂತ ಕಂಡುಹಿಡಿದು ಬಿಡ್ತಾರೆ. ಬರೀ ಊಹೆಯಿಂದ, ಇವ್ರು ನೋಡಿಲ್ಲ, ಬಟ್ ಅದು ಕರೆಕ್ಟಾಗಿರುತ್ತೆ, ಅಂಥವನ್ನೇ ಸಿಕ್ಕಾಕೊಂಡಿರ್ತಾನೆ. ಹೇಗೆ ಅಲ್ವಾ? ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಎಲ್ಲರೂ ಆ್ಯಕ್ಟಿಂಗ್ ಮಾಡ್ತಾರೆ, ಹೆಂಡ್ತಿನೇ ಸಾಯಿಸಿರ್ತಾನೆ, ಎಲ್ಲ ಗುಳು ಅಂತ ಹೇಳ್ತಾ ಇರ್ತಾನೆ, ನೀವು ಯಾರೋ ಸಾಯಿಸ್ಬಿಟ್ಟೋದ್ರು ಒಡವೆ ಗಿಡವೆಗಳೆಲ್ಲ, ಬಟ್ ಗಂಡನ್ನೇ ಸಾಯಿಸಿರೋದು ಅಂತ ಅವ್ರಿಗೆ ಫುಲ್ಲು ಅನುಮಾನ ಬರುತ್ತೆ. ಹೇಗೆ ಆ ಒಂದು ಶಕ್ತಿ ಇರುತ್ತೆ ಅಂದರೆ ನಾವು ಯೋಚನೆ ಮಾಡ್ತಾ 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 ಆ ಒಂದು ಶಕ್ತಿಯನ್ನು ಪಡ್ಕೊಬಿಡ್ತೀವಿ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ದುಡ್ಡು ಸಂಪಾದನೆ ಮಾಡಬೇಕಾದ್ರೂ ಕೂಡ ಈ ರೀತಿ ನಾವು ಅರ್ನ್ ಮಾಡಿದ್ರೆ ಆಗುತ್ತಂತ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದೆ, ಚಿಂತೆ ಅಲ್ಲ, ಯೋಚನೆ ಮಾಡ್ತಾ ಪ್ಲ್ಯಾನಿಂಗ್ ಆಗ್ತಾ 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 ಆಗ್ತದೆ, ಮತ್ತು ಕೆಲಸ ಆಗ್ಬಿಡುತ್ತೆ, ಗೊತ್ತಲ್ಲ. ನಾವು ಯಾವಾಗ ನಮ್ಗೆ ಇಂಟ್ರೆಸ್ಟ್ ಇರಲ್ಲ ಅದ್ರ ಕಡೆಗೆ ನಾವು ಯೋಚನೆ ಮಾಡಲ್ಲ. ಯೋಚನೆ ಮಾಡಿದಾಗ ನಾವು ಅದನ್ನು ನಂಬಲ್ಲ, ನಂಬಿದಾಗ ಅದು ಪಡ್ಕೊಳ್ಳಲ್ಲ. ನೋಡಿ, ನೀವು ಏನೇ ಒಂದು ನಿಮ್ಗೆ ಸಿಗಬೇಕು, ದುಡ್ಡು, ಹೆಣ್ಣು, ಹಣ್ಣು, ಮಣ್ಣು ಏನೇ ಆಗಲಿ, ನೀವು ಅದರ ಯೋಚನೆ ಮಾಡಬೇಕು. ಯೋಚನೆ ಯಾವುದನ್ನು ನೀವು ಯೋಚನೆ ಮಾಡ್ತೀರ ಅದನ್ನು ನಂಬುತ್ತೀರ, ನಿಮ್ಗೆ ಗೊತ್ತಿಲ್ಲದಂಗೆ. ನೀವು ಯಾವುದನ್ನು ಪಕ್ಕಾ ನಂಬುತ್ತೀರೋ ಅದನ್ನು ಪಡ್ಕೊಬಿಡ್ತೀರಾ. ನೀವು ತಿಳ್ಕೊಳ್ಳಿ. ಒಬ್ಬರು ಮನೆ ನಾವು ಮ್ಯಾಟ್ರಿಮೋನಿನೂ ಕೂಡ ಓಪನ್ ಮಾಡಿದ್ದೀವಿ, ಅಂದರೆ ವಧುವರ ಅನ್ವೇಷಣಾ ಮಾಹಿತಿ ಕೇಂದ್ರವನ್ನು. ಅವರು ಮೂವತ್ತೇಳು ವರ್ಷ ಆಗಿದೆ, ಎಲ್ಲೂ ಹೆಣ್ಣು ಸಿಕ್ಕಿರಲಿಲ್ಲ. ಅವ್ರಿಗೊಂದು ನಂಬಿಕೆ, ಗುರುಗಳು ಒಂದು ಹೊಸ್ದಾಗಿ ಮ್ಯಾಟ್ರಿಮೋನಿ ಓಪನ್ ಮಾಡಿದರೆ ಒಂದು ನಂಗೊಂದು ಒಳ್ಳೆ ಗಂಡು ಸರಿ ಹೆಣ್ಣು ಸಿಕ್ಕೇ ಸಿಗುತ್ತೆ ಅಂತ ನನ್ನ ಮೇಲೆ ಒಂದು ವಿಶೇಷವಾದಂಥ ಒಂದು ಇದು. ನಾನು ಇಲ್ಲಿ ಏಜ್ ಆಗಿದೆ, ಏಜ್ ಆಗಿರುವಂಥ ಹುಡುಗಿರನ್ನೇ ತರಬೇಕು, ಏನು ಮಾಡೋದು, ಪಾಪ ತುಂಬ ಒಳ್ಳೆ ವ್ಯಕ್ತಿ ಬೇರೆ, ಏನು ಮಾಡೋದು, ಇಲ್ಲ ಗುರುಗಳೇ ನಂಗೆ ನಂಬಿಕೆ ಇದೆ, ನೀವು ನಾವು ಮಾಡಿ ಕೊಟ್ಟೇ ಕೊಡ್ತೀರಾ ಅಂತ. ಪ್ರೊಫೈಲು ಅವ್ರು ಕೊಟ್ಟರು, ಆಯಿತು ಇನ್ನೇನು ಮಾಡೋದು, ಯಾರು ಬಂದರೆ ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದು ಫೋಟೋ ಕೊಟ್ಟರು, ಮ ಇದನ್ನೆಲ್ಲ ಪ್ರೊಫೈಲೆಲ್ಲ ಕೊಟ್ಟರು. ಅದಾಗಿ ಕೇವಲ ಮೂರೇ ಮೂರು ದಿನಕ್ಕೆ ಮತ್ತು ಒಂದು ಮೂವತ್ತೆರಡು ವರ್ಷ ಆಗಿರೋ ಆಗಿರುವಂಥ ಒಂದು ಒಬ್ಬರು ಒಂದು ಕನ್ಯೆ ಇದನ್ನು ತೊಗೊಂಡು ಬಂತು. ತೊಗೊಂಡು ಬಂದು ಅವ್ರ ಪ್ರೊಫೈಲ್ ಈ ಪ್ರೊಫೈಲು ನೋಡಿದ್ವಿ, ನಿಮಗೆ ನೋಡಿದೆ ಅಂತ ಸುಮಾರು ನಾ ಇವ್ರಿಗಿಂತ ಚೆನ್ನಾಗಿರೋಂಥದ್ದು ಗಂಡು ತೋರಿಸ್ತೀನಿ, ಇವ್ರು ಅವ್ರು ಯಾರೂ ಇಷ್ಟ ಇಲ್ಲ, ಅವ್ರಿಗಿಂತ ಶ್ರೀಮಂತ ನಂಗೆ ಇದು ಇಷ್ಟ ಇಲ್ಲ, ಈ ಈ ಪ್ರೊಫೈಲ್ ತುಂಬ ಚೆನ್ನಾಗಿದೆ ಹುಡುಗ, ತುಂಬ ಒಳ್ಳೆ ಹುಡುಗನ ಥರ ಕಾಣಿಸ್ತಿದೆ, ಇದ್ರ ಬಗ್ಗೆ ಮಾತಾಡಿ ಅಂತ. ನಾನೇನು ಮಾಡಿದೆ, ಫೋನ್ ನಂಬರ್ ಕೊಟ್ಟು ನೀವೇನಾರು ಮಾಡ್ಕೊಳ್ಳಿ ಅಂತ. ಅವರು ಅವ್ರು ಯಾರ್ಯಾರಿಗೂ ಫೋನ್ ಮಾಡಿ ದೊಡ್ಡವ್ರಿಗೆಲ್ಲ ಮಾಡಿ ಮಾಡ್ತಾ ಇದ್ದಂಗೆ ಅವರು ಇವರು ಮಾತುಕತೆ ಎಲ್ಲ ಆಗಿ ಎಂಗೇಜ್ಮೆಂಟು ಆಗೋಯಿತು. ನೋಡಿ, ಈ ನವಂಬರ್ಲಿ ಮದುವೆ. ನೋಡಿ, ಇಷ್ಟು ವರ್ಷದಿಂದ ಸಿಕ್ಕಿಲ್ಲ, ಬಟ್ ಹೆಂಗೆ ವರ್ಕ್ ಆಯಿತು ಇದು ಮ್ಯಾನಿಫೆಸ್ಟೇಷನ್. ಮನುಷ್ಯನ ಒಂದು ಮೆದುಳಿಗೆ ಎಷ್ಟು ಶಕ್ತಿ ಇದೆ ಅಂತಂದರೆ, ಆ ಅವರಿಗೆ ನಮ್ಮ ಗುರುಗಳ ಹತ್ರ ಮದುವೆ ಫಿಕ್ಸ್ ಆಗೇ ಆಗುತ್ತೆ ಅಂತ ಅಚಲವಾದಂತಹ ಒಂದು ನಂಬಿಕೆ ಇತ್ತು. ಅದು ಕೆಲಸ ಆಗೇ ಹೋಯಿತು, ಅದು ಹೆಂಗೋ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಇವ್ರು ನಮ್ಗಳೊಬ್ರು, ಆ ಹುಡುಗಿ ಹೊಸಬ್ರು, ಆ ಹುಡುಗಿ ಮನೆಯವರು ಹೊಸಬ್ರು ನನಗೆ. ಆವಾಗ ತಂದು ಕೊಟ್ಟ ಕೆಲಸ ಆಗೋಯ್ತು. ಪಾಪ ಪರವಾಗಿಲ್ವೇ ಹಿಂಗೆ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಆಗಿದೆ, ಎಲ್ಲ ಮಾತು, ನವಂಬರ್ಲಿ ಮದುವೆ. ಈ ಥರದ್ದು ಎಷ್ಟೊಂದು ಆಗ್ಬಿಟ್ಟಿದ್ದೇವೆ ನಮ್ಮ ಒಂದು. ಅವ್ರ ನಂಬಿಕೆ ಇಟ್ಕೊಂಡು ಬಂತು ಅಂತಂದರೆ ನಿಮ್ಮ ಕೆಲಸ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಏನೇನೋ ದುಡ್ಡು ಸಂಪಾದನೆ ಮಾಡಬೇಕು, ನಂದು ಹೋಟ್ಲ್ ಇಟ್ಟು ವ್ಯಾಪಾರ ಮಾಡಬೇಕು, ಬಟ್ಟೆ ವ್ಯಾಪಾರ ಮಾಡಬೇಕು, ಅಥವಾ ಎಲೆಕ್ಟ್ರಿಕ್ ಅಂಗಡಿ ಇಡಬೇಕು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರಿ ನೀವು. ಬರೀ ಅದರ ಬಗ್ಗೆ ನಿಮ್ಗೆ ಆಗುತ್ತೋ, ಬಂಡವಾಳ ಆಯಿತೋ ಇಲ್ವೋ, ಸೆಕೆಂಡ್ರಿ, ಯಾರು ನಿಮ್ಗೆ ಎಲ್ಲಿ ಬರ್ತಾರೆ ನಿಮ್ಗೆ ಗೊತ್ತಿದೆಯೋ ಇಲ್ಲೋ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ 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 ಅದನ್ನು ನಂಬುತ್ತೀರ. ನಂಬುತ್ತು ಅಂತಂದರೆ ಕೆಲಸ ಆಗ್ಬಿಡುತ್ತೆ, ಗೊತ್ತಲ್ಲ. ಅದು ನೀವು ಎಷ್ಟು ನಂಬುತ್ತೀರೋ ಅದು ನಿಜವಾಗ್ಲೂ ನಂಬ್ತು ಅಂತಂದರೆ, ನಿಮ್ಮ ಯೋಚನೆಗಳು ಕರೆಕ್ಟಾಗಿತ್ತು ಅಂತಂದರೆ ಅಂಥ ವ್ಯಕ್ತಿಗಳೇ ಪರಿಚಯ ಬರ್ ಬರ್ತಾರೆ, ಅಂಥವರೇ ನಿಮಗೆ ಕನೆಕ್ಟ್ ಆಗ್ತಾರೆ, ನಿಮ್ಗೆ ಸಿಕ್ಕೇ ಬಿಡ್ತಾರೆ. ನಿಮ್ಗೆ ಎಲ್ಲ ರೀತಿಯಂಥ ಒಂದು ಕೆಲಸ ಕಾರ್ಯಗಳು ಫಟಾಫಟ್ ಫಟಾಫಟ್ ಅಂತ ಆಗ್ಬಿಡುತ್ತೆ. ಇದು ವಿಶೇಷವಾದಂಥ ಒಂದು ಮನಿಯ ಸೂತ್ರ. ನಿಮ್ಮ ಶತ್ರುವಿಗೆ ದರಿದ್ರ ಬರಬೇಕಾ? ತುಂಬ ಹಿಂಸೆ ಕೊಟ್ಟಿರ್ತಾರೆ ಜೀವನದಲ್ಲಿ, ನಿಮ್ಗೆ ಏಳಿಗೆ ಆಗೋದಕ್ಕೆ ಬಿಡಲ್ಲ, ಹಿಂಸೆ ಕೊಟ್ಟಿರ್ತಾನೆ. ಅದೆಲ್ಲವನ್ನು ಕೂಡ ಈ ಒಂದೇ ಒಂದು ಮಂತ್ರದಿಂದ ನೀವು ಪರಿಹಾರ ಮಾಡ್ಕೊಬಿಡ್ಬೋದು. ಅದ್ಭುತವಾದಂಥ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಒಂದು ಅದ್ಭುತವಾದಂಥ ಮಂತ್ರ, ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಶತ್ರುವಿಗೆ ದಾರಿದ್ರ್ಯ ಬಂದ್ಬಿಡ್ತದೆ.
ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಅಂತಂದರೆ, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇದೆಲ್ಲ ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಮತ್ತು ನಮ್ಮ ಶತ್ರುಗಳು ತುಂಬ ಹಿಂಸೆ ಕೊಡ್ತಾ ಇರ್ತಾರೆ. ಅವ್ರಿಗೆ ನೀವು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಕೂಡ ನಿಮಗೆ ನ್ಯಾಯ ಸಿಗಲ್ಲ, ಅವ್ರ ಪರವಾಗಿ ಆಗುತ್ತೆ. ಅಕಸ್ಮಾತ್ ನೀವು ನಿಮ್ಮ ಶತ್ರು ತೊಂದರೆ ಮಾಡ್ತಾ ಇದ್ದಾನೆ ಅಂತಂದರೆ ದೊಡ್ಡವ್ರನ್ನೆಲ್ಲ ಕರೆದು ನ್ಯಾಯ ಪಂಚಾಯಿತಿ ಮಾಡ್ತೀರಾ, ಆದರೂ ಕೂಡ ಅಲ್ಲಿ ನಿಮಗೆ ನ್ಯಾಯ ಸಿಗಲ್ಲ. ನಿಮಗೇನು ತುಂಬ ದ್ರೋಹ ಮಾಡಿರ್ತಾನೆ, ಹಿಂಸೆ ಕೊಟ್ಟಿರ್ತಾನೆ, ಮನಸ್ಸಿಗೆ ಆಘಾತ ಮಾಡಿ ದೇಹಕ್ಕೆ ದೈಹಿಕವಾಗಿ ಹೊಡೆದಿರ್ತಾನೆ, ನಿಮ್ಗೆ ಹಿಂಸೆ ಕೊಟ್ಟಿರ್ತಾನೆ, ಏನೋ ಒಂದು ಮಾಡಿರ್ತಾನೆ ಅಂದ್ಕೊಳ್ಳಿ. ಅಂಥವ್ರನ್ನ ನಿಮಗೆ ಭಗವಂತ, ಇದು ನೀವು ಮಾಡೋಂಥದ್ದಲ್ಲ, ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವಂಥದ್ದು. ಈ ಕೋರ್ಟು ಕಾನೂನು ಇಂದ ಬಚಾವಾಗ್ಬೋದು, ಆದರೆ ಭಗವಂತನ ಒಂದು ಇದನ್ನು ಬಚಾವಾಗೋಕ್ಕಾಗಲ್ವಲ್ಲ. ಈಗ ಒಂದು ಯಾಕಂದರೆ ಎಷ್ಟೊಂದು ವಿಚಾರವನ್ನು ಕೋರ್ಟಲ್ಲಿ ಬಗೆಹರಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಸಣ್ಣ ಸಣ್ಣ ವಿಚಾರಗಳು ತುಂಬ ದೊಡ್ಡದಾಗಿ ನೋವಾಗ್ಬಿಟ್ಟಿರುತ್ತೆ. ಅದು ಒಡೆದಿರೋದಕ್ಕೂ ಕೊಲೆ ಮಾಡಿರೋದಕ್ಕಿಂತ ದೊಡ್ಡ ನೋವಾಗಿರುತ್ತೆ. ಬ ಒಂದೇ ಒಂದು ಮಾತಿಂದ ಅಷ್ಟು ನೋವು ಮಾಡ್ಕೊಬಿಟ್ಟಿರ್ತಾರೆ, ಗೊತ್ತಾಯ್ತಲ್ಲ. ಹಾಗಾಗಿ ಅಂಥದ್ದನ್ನು ನ್ಯಾಯ ಸಿಗಬೇಕು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯೇ ಸರಿಯಾದಂಥ ಒಂದು ದೇವರು, ನಮ್ಮ ಒಂದು ಶತ್ರುವಿಗೆ ಸರಿಯಾದಂಥ ಒಂದು ಶಾಸ್ತಿ ಮಾಡೋದಕ್ಕೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ಗೊತ್ತಲ್ಲ. ಮೂರು ಸರಿ ಹೇಳ್ತೀನಿ, ನೀವು ನಿಧಾನವಾಗಿ ಬರ್ಕೊಳ್ಳಿ. ಆಮೇಲೆ ನೀವು ಪ್ರತಿದಿನ ಎಷ್ಟು ದಿನ ಹೇಳಬೇಕು? ನಲವತ್ತೆಂಟು ದಿನ ಹೇಳಬೇಕು. ಎಷ್ಟು ಸರಿ ಹೇಳಬೇಕು? ಇಪ್ಪತ್ತೆಂಟು ಸ ಇಪ್ಪತ್ತೊಂದು ಸರಿ. ಬೇಗ ಆಗಬೇಕು ಅಂದ್ರೆ ನಲವತ್ತೆಂಟು ಸರಿ. ಇನ್ನೂ ಬೇಗ ನಿಮ್ಮ ಶತ್ರುಗೆ ದಾರಿದ್ರ್ಯ ಬರಬೇಕು, ನೀವು ಕಣ್ಣಾರೆ ನೋಡಬೇಕು ಅನ್ನೋ ಇದನ್ನು ಅಂತಂದರೆ ನೂರ ಎಂಟು ಸರಿ ನೀವು ಹೇಳಿದ್ರೆ ತುಂಬ ಒಳ್ಳೇದು. ನಲವತ್ತೆಂಟು ದಿನ ಮಾಡಿ. ಹೆಣ್ಮಕ್ಳು ಹೊರಗಡೆ ಆಗಿತ್ತು ಅಂದರೆ ಒಂದು ಐದು ದಿನ ಬಿಟ್ಟು ನೆಕ್ಸ್ಟ್ ಡೇಯಿಂದ ನಲವತ್ತೆಂಟು ದಿನ ನೀವು ಕೌಂಟ್ ಮಾಡಿಕೊಂಡು ಬನ್ನಿ. ಫಾರ್ಟಿ ಏಯ್ಟ್ ಡೇಸ್ ಆಗಲಿಕ್ಕೆ ಮಾಡಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಮ್ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೆಲ್ಲ ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ನಲವತ್ತೆಂಟು ದಿನ ನೀವು ಕೌಂಟ್ ಮಾಡಿಕೊಂಡು ಬನ್ನಿ, ಫಾರ್ಟಿ ಏಯ್ಟ್ ಡೇಸ್ ಆಗಲಿಕ್ಕೆ ಮಾಡಿ, ಒಂದೆರಡು ತಿಂಗಳಾಗುತ್ತೆ. ಆಗಲಿ, ನಿಮಗೆ ಅಷ್ಟೊಂದು ನಿಮಿಷ ಕೊಟ್ಟಿದ್ದೇನೆ ಅಂತಂದರೆ ನೀವು ಅಷ್ಟಾರು ಕಷ್ಟಪಡೋಕ್ಕೆ ಕಷ್ಟ ಅಲ್ಲ, ಇದು ಇಷ್ಟಪಟ್ಟು ಮಾಡೋವಂಥ ಒಂದು ಮಂತ್ರ. ಈಗ ಮಾಡ್ಕೊಳ್ಳಿ. ಯಾವುದು ಆ ಒಂದು ಮಂತ್ರ ಅಂತ ನಾವು ನೋಡೋದಾಯಿತು ಅಂತಂದರೆ, ಓಂ ತತ್ಪುರುಷಾಯ ವಿದ್ಮಹೇ ಮಹಾ ಸೈನ್ಯಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಇನ್ನೊಂದ್ಸರಿ ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾ ಸೈನ್ಯಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಇವಾಗ ಇನ್ನೂ ಸ್ಲೋ ಆಗಿ ಹೇಳ್ತೀನಿ, ಕೇಳ್ಕೊಳ್ಳಿ, ಬರ್ಕೊಳ್ಳಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೈನ್ಯಾಯ ಧೀಮಹಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೈನ್ಯಾಯ ಧೀಮಹಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೈನ್ಯಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ತನ್ನೋ ಸ್ಕಂದ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೈನ್ಯಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಒಂದು ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೊಬಿಡಿ. ಇದನ್ನು ನೀವೇನು ಮಾಡಬೇಕು, ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ನನ್ನ ಶತ್ರುವಿಗೆ ದಾರಿದ್ರ್ಯ ಬರಲಿ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಈ ಮಂತ್ರವನ್ನು ನಲವತ್ತು ಇಪ್ಪತ್ತೊಂದು ಸರಿ ಮಿನಿಮಮ್, ಮ್ಯಾಕ್ಸಿಮಮ್ ಅಂದರೆ ನಲವತ್ತೆಂಟು ಸರಿ, ಇನ್ನೂ ಬೇಗ ಆಗಬೇಕು ಅಂದರೆ ನೂರ ಎಂಟು ಸರಿ ನಲವತ್ತೆಂಟು ದಿನ ಹೇಳಿ. ಖಂಡಿತವಾಗ್ಲೂ ಕೂಡ ಶತ್ರು ಅವನತಿ ಹೊಂದುವಂಥದ್ದನ್ನು, ಶತ್ರುವಿಗೆ ದಾರಿದ್ರ್ಯ, ಯಾಕಂದರೆ ನೀವು ಕೊಡುವಂಥದ್ದಲ್ಲ, ಭಗವಂತ ಕೊಡುವಂಥ ಒಂದು ಇದು ಇದು ಯಾರಿಗೂ ಕರ್ಮ ಅನ್ನೋ ತಟ್ಟದೇ ಇಲ್ಲ, ಗೊತ್ತಲ್ಲ. ಹಾಗಾಗಿ ಅದನ್ನು ನೋಡ್ತೀರಾ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಯಾರಿಗೆ ಶತ್ರುಗಳು ದೂರ ಆಗಬೇಕು, ನಿಮ್ಮ ಹೆಸರನ್ನು ಬರೆದು ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನನಗೆ ಕಳಿಸಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ, ಗೊತ್ತಲ್ಲ. ಈಗಾಗಲೇ ನಾನು ಜನವರಿಯಲ್ಲಿ ನಾನು ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು ಐದಾರು ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ. Aishwarya matrimony W W dot Aishwarya matrimony dot com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತ ಅಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು I ಟಿಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಈ ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ, ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.